ಹಾಯ್ ಎಲ್ಲರಿಗೂ, ನಿರಾಳ ಸುಂದರಿ ಕಥೆಯ ನಾಲ್ಕನೇ ಭಾಗ ಇಲ್ಲಿ ಮುಂದುವರಿಯುತ್ತೆ. ಈಗಾಗ್ಲೇ ಒಂದು ಎರಡು ಮೂರು ಭಾಗಗಳನ್ನ ಅಪ್ಲೋಡ್ ಮಾಡಲಾಗಿದೆ. ಆ ಕಥೆಗಳನ್ನ ಓದಿದ ನಂತರ ಈ ವಿಡಿಯೋವನ್ನ ನೋಡಿ, ಹಾಗಾದ್ರೆ ಮಾತ್ರ ನಿಮ್ಗೆ ಕತೆ ಅರ್ಥ ಆಗುತ್ತೆ. ಇದು ಕೊನೆಯ ಭಾಗ ಆಗಿರುತ್ತೆ. ಹಾಗಾದ್ರೆ ಬನ್ನಿ ಕಥೆಯನ್ನ ಶುರು ಮಾಡುವ. ಇತ್ತ ಅಮ್ಮನವರ ದೇವಸ್ಥಾನದಲ್ಲಿ ಧ್ಯಾನದಲ್ಲಿ ಕುಳಿತುಕೊಂಡಿದ್ದ ಗುರುಗಳು ಕಣ್ಣು ತೆಗೆದು ಕೂಡಲೇ ತಮ್ಮ ಶಿಷ್ಯಂದಿರನ್ನ ಕರೆದು, ಈ ತಕ್ಷಣ ಪೂಜೆಗೆ ಸಿದ್ಧ ಮಾಡಿ, ನಾನು ಕೂಡಲೇ ಸ್ನಾನ ಮಾಡಿ ಬರುವೆ ಎಂದು ಹೇಳಿ ಸ್ನಾನಕ್ಕೆ ನಡೆದರು. ಇತ್ತ ರುದ್ರಶಂಕರ ಆಶ್ರಮವನ್ನ ಹುಡುಕಿಕೊಂಡು ಕಾಲುದಾರಿಯಲ್ಲಿ ಹೊರಟಿದ್ದ ರಾಜಿಗೆ ಬೆಳಕಿಗೆಂದು ಇದ್ದ ಫೋನ್ ಕೂಡ ದಾರಿಯಲ್ಲೆಲ್ಲೋ ಬಿದ್ದಿತ್ತು. ಹೀಗಾಗಿ ಆತ ಅರೆಬರೆ ಬೆಳದಿಂಗಳು ತುಂಬಿದ ದಾರಿಯಲ್ಲೇ ಸಾಗತೊಡಗಿದ. ಆದ್ರೆ ತನ್ನನ್ನು ಯಾರೋ ಹಿಂಬಾಲಿಸುತ್ತಿರುವುದು ರಾಜಿಗೆ ಅನುಮಾನ ಬಂದಿತ್ತು. ಪೂರ್ತಿಯಾಗಿ ತಿರುಗದೆ ನಿಧಾನವಾಗಿ ಹಿಂಬದಿಗೆ ನೋಡಿದಾಗ ಅದು ಯಾವುದೋ ಹೆಣ್ಣಿನ ಆಕೃತಿ, ಉದ್ದುದ್ದ ಕೂದಲು ಬಿಟ್ಟುಕೊಂಡಿರುವುದು ಮಾತ್ರ ಅವನಿಗೆ ಖಚಿತವಾಯಿತು. ಆಗ ಅದು ನಿರಾಳದೇವಿ ಇರಬಹುದು ಎಂಬುದು ರಾಜಿ ಅನುಮಾನ ಪಟ್ಟ. ಹೀಗಾಗಿ ಹೇಗಾದ್ರೂ ಮಾಡಿ ರುದ್ರಶಂಕರನ ಆಶ್ರಮ ತಲುಪಬೇಕೆಂದು ಓಡತೊಡಗಿದ. ಹಾಗೆ ಓಡುತ್ತಾ ಓಡುತ್ತಾ ನೋಡು ನೋಡುತ್ತಿದ್ದಂತೆ ಕತ್ತಲಿನಲ್ಲಿ ರಾಜಿ ಅದ್ಯಾವುದೋ ಗಿಡದ ಮೇಲೆ ಕಾಲಿಟ್ಟ. ಅದು ಕಾಲು ತಪ್ಪಿದ ಕೂಡಲೇ ಜಾರಿ ಸೀದಾ ನೆಲಕ್ಕೆ ಬಿದ್ದ. ಸುಮಾರು ಹತ್ತರಿಂದ ಹದಿನೈದು ಅಡಿಯಷ್ಟು ಆಳ ಇರಬಹುದು. ನಂತರ ಅಲ್ಲಿಂದಲೂ ಎದ್ದ ರಾಜಿ ಮತ್ತೆ ತನ್ನ ಓಟ ಮುಂದುವರಿಸಿದ. ಹಿಂದೆ ಹಿಂದೆಯೇ ಬರುತ್ತಿದ್ದ ಬಿಳಿಯ ಆಕೃತಿಯನ್ನು ನೋಡುತ್ತಲೇ ರಾಜಿ ಕಾಲಿಗೆ ಬುದ್ಧಿ ಹೇಳುತ್ತಿದ್ದ. ಹಾಗೆ ಓಡಿ ಓಡಿ ಸಾಕಾಗಿ ಹೋಯಿತು ರಾಜಿಗೆ. ನಂತರ ಅಲ್ಲಿಯೇ ಕಾಣಿಸುತ್ತಿದ್ದ ಗುಹೆ ಬಳಿಗೆ ರಾಜಿ ಓಡಿದ. ಅಷ್ಟೊತ್ತಿಗೆ ಒಳಗೆ ಯಾರೋ ಇರುವುದಾಗಿ ರಾಜಿಯ ಅರಿವಿಗೆ ಬಂದಿತು. ಹೀಗಾಗಿ ಪಕ್ಕದಲ್ಲೇ ಇದ್ದ ಬಂಡೆ ಸಂಧೆಯ ಒಳಗೆ ಹೋಗಿ ನಿಂತುಕೊಂಡ. ಗುಹೆಯ ಒಳಗಿನಿಂದ ಜೋರಾಗಿ ಒಂದು ಶಬ್ದ ಬಂದಿತು. ಕಾಳಿದೇವಿ, ಇಂದು ಮತ್ತೆ ನಿನ್ನ ಮಡಿಲಿಗೆ ರಕ್ತದ ಅಭಿಷೇಕವಾಗುತ್ತಮ್ಮ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಿನಗಾಗಿ ಒಂದು ಬಲಿ ಬರುತ್ತದೆ. ನಿರಾಳ ಅವನನ್ನ ಕರೆತರುವುದಕ್ಕೆ ಹೋಗಿದ್ದಾಳಮ್ಮ ಎಂದಿತು. ಆಗ ರಾಜಿ, ಓ, ಇದು ಖಂಡಿತವಾಗಿಯೂ ಮರ್ಜಲ ಮಹೇಶ್ವರನ ಧ್ವನಿ ಇರಬಹುದು ಎಂದುಕೊಂಡ. ನಂತರ ನನ್ನ ಕೈಯಲ್ಲಿ ಈ ತಾಯತ ಇರುವವರೆಗೆ ಏನೂ ತೊಂದರೆ ಆಗಲ್ಲ ಎಂದವನೇ ತಾನು ಕೈಗೆ ಕಟ್ಟಿಕೊಂಡ ತಾಯತವನ್ನ ನೋಡಿಕೊಂಡ. ರಾಜಿ ಮರದ ಮೇಲಿಂದ ಬಿದ್ದಾಗ ಆ ತಾಯತ ಮರದ ಕೊಂಬೆಯೊಂದಕ್ಕೆ ಸುಳುಕಿಕೊಂಡು ಹರಿದು ಹೋಗಿತ್ತು. ಆಗ ರಾಜಿ ನಿಜಕ್ಕೂ ಹೆದರತೊಡಗಿದ. ಈಗ ಮೊದಲು ಇಲ್ಲಿಂದ ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗಲೇಬೇಕು ಎಂದುಕೊಂಡು ನಿಧಾನವಾಗಿ ಬಂಡೆಯ ಹೊರಗೆ ತಲೆ ಹಾಕಿದ. ಆಗ ಕೂದಲು ಕೆದರಿಕೊಂಡಿದ್ದ ಒಂದು ಹೆಣ್ಣು ಆಕೃತಿ ಆ ಗುಹೆಯ ಹೊರಗಡೆಯೇ ನಿಂತುಕೊಂಡಿತ್ತು. ಒಳಗೆ ನೋಡಿದರೆ ಮರ್ಜಲ ಕಾಳಿ ಮಾತೆಯ ಪೂಜೆಗೆ ಅಣಿ ಮಾಡುತ್ತಿದ್ದ. ಆಗ ರಾಜಿ, ಒಂದು ಕಡೆಗೆ ಮರ್ಜಲ, ಒಂದು ಕಡೆಗೆ ನಿರಾಳ ದೇವಿ, ಈಗ ನಾನು ಇಲ್ಲಿಂದ ಹೇಗೆ ತಪ್ಪಿಸಿಕೊಳ್ಳೋದು ಹೋಗ್ಲಿ ಎಂದು ಮನಸ್ಸಿನಲ್ಲಿ.
ಇತ್ತ ತನ್ನ ಶಿಷ್ಯಂದಿರಿಗೆ ಪೂಜೆಗೆ ಅಣಿ ಮಾಡಲು ಹೇಳಿದ್ದ ಗುರುಗಳು ಅವಸರವಸರದಲ್ಲಿ ಪೂಜೆಗೆ ಹಾಜರಾದರು. ಆಗ ಶಿಷ್ಯನೊಬ್ಬ, ಗುರುಗಳೇ, ಸೂರ್ಯೋದಯಕ್ಕೆ ಇನ್ನೂ ಮೂರು ಗಂಟೆ ಬಾಕಿ ಇದೆ ಎಂದ. ಆಗ ಗುರುಗಳು, ಅಮ್ಮನೋರುಳಿದ್ದರೆ ಸೂರ್ಯೋದಯವೂ ಈಗಲೇ, ಸೂರ್ಯ ಅಸ್ತವೂ ಈಗಲೇ ಎಂದು ಮುಂದುವರೆದು ಪೂರ್ಣಮ್ಮನನ್ನ ಕರೆದುಕೊಂಡು ಬನ್ನಿ ಎಂದರು. ಶಿಷ್ಯಂದಿರು ಹೋಗಿ ಪೂರ್ಣಮ್ಮನನ್ನ ಕರೆದುಕೊಂಡು ಬಂದರು. ಆಗ ಗುರುಗಳು, ಅಮ್ಮ, ಈಗ ನಿಮ್ಮ ಮಗನ ಆಯಸ್ಸು ಆ ಅಮ್ಮನವರ ಕೈಯಲ್ಲಿದೆ. ನಾನು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡಿ ಅಮ್ಮನವರ ಶ್ರೀರಕ್ಷೆ ನಿಮ್ಮ ಮಗನ ಮೇಲೆ ಬರುವ ಹಾಗೆ ಮಾಡಲು ಪ್ರಯತ್ನ ಮಾಡುತ್ತೇನೆ. ಆದರೆ ತಾಯಿಗಿಂತ ದೇವರಿಲ್ಲ ಎಂಬ ಯುಕ್ತಿಯಂತೆ ನಿಮ್ಮ ಮಗನ ಆಯಸ್ಸು ನಿಮ್ಮ ಭಕ್ತಿ ಹಾಗೂ ಶ್ರದ್ಧೆಯ ಮೇಲೆ ನಿಂತುಕೊಂಡಿದೆ. ಹೀಗಾಗಿ ಬಿಟ್ಟು ಬಿಡದೆ ಅಮ್ಮನವರ ಧ್ಯಾನ ಮಾಡಿ, ಅಮ್ಮನವರಿಗೆ ನಿಮ್ಮ ಮಗನನ್ನ ಕಾಪಾಡುವಂತೆ ಕೇಳಿಕೊಳ್ಳಿ. ಕಲ್ಲಿನ ದೇವರಿರಬಹುದು, ಆದರೆ ದೇವರು ಯಾವತ್ತಿಗೂ ಕಳ್ಳಲ್ಲ. ಹೀಗಾಗಿ ಅಮ್ಮನವರು ನಿಮ್ಮ ಮಗನನ್ನ ಕಾಪಾಡಿಯೇ ತೀರುತ್ತಾರೆ, ನಿಶ್ಚಿಂತೆಯಿಂದ ಇರಿ ಎಂದರು. ಈ ಮಾತುಗಳನ್ನ ಕೇಳಿದವರೇ ಪೂರ್ಣಮ್ಮ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದರು. ನನ್ನ ಮಗನಿಗೇನಾಯಿತು ಗುರುಗಳೇ ಎಂದವರೇ ಜೋರಾಗಿ ಅತ್ತರು. ಆಗ ಗುರುಗಳು, ಈಗ ಅಳುವ ಸಮಯವಲ್ಲ ಪೂರ್ಣಮ್ಮ, ಅಳುವ ದೇವರ ಬೇಡುವ ಸಮಯ. ನನ್ನ ಮಾತು ಕೇಳಿ, ಸಮಯ ವ್ಯರ್ಥ ಮಾಡದಿರಿ. ಹೋಗಿ ಬೇಗನೆ ಹೋಗಿ ನದಿಯಲ್ಲಿ ಮುಳುಗಿ ಅಮ್ಮನವರ ಮುಂದೆ ಕುಳಿತು ಜಪ ಮಾಡಿ ಎಂದರು. ಕೂಡಲೇ ಪೂರ್ಣಮ್ಮ ಕಣ್ಣೊರೆಸಿಕೊಂಡು ಆಯ್ತು ಗುರುಗಳೇ ಎಂದವರೇ ನದಿಯಲ್ಲಿ ಹೋಗಿ ಮುಳುಗಿ ಹಾಕಿದರು. ನಂತರ ದೇವಸ್ಥಾನಕ್ಕೆ ಹೋಗಿ ಜೋರಾಗಿ ಗಂಟೆ ಬಾರಿಸಿ ಅಮ್ಮನವರ ಮುಂದೆ ಕೈ ಮುಗಿದು ನಿಂತುಕೊಂಡು, ನನ್ನುಸಿರನ್ನ ನಿನ್ನ ತಕ್ಕಡಿಯಲ್ಲಿ ಹಾಕಿದ್ದೇನೆ ತಾಯಿ, ನಿನಗೆ ಜೀವ ಬೇಕೇ ಬೇಕು ಎಂದರೆ ನನ್ನುಸಿರ ನೀನು ತೆಗೆದುಕೋ, ಆದರೆ ನನ್ನ ಮಗನನ್ನ ಮಾತ್ರ ಜೀವ ಸಹಿತ ನನಗೆ ಹಿಂದಿರುಗಿಸು ತಾಯಿ ಎಂದವರೇ ಅಲ್ಲಿಯೇ ಕುಳಿತು ಅಮ್ಮನವರ ನೆನೆಯತೊಡಗಿದರು. ಅವರ ಬಾಯಿಂದ ಅಮ್ಮನವರ ಹೆಸರು ಬರುತ್ತಿದ್ದರೆ ಕಣ್ಣಿಂದ ಮಾತ್ರ ಕಣ್ಣೀರ ಹನಿಗಳು ಅವರಿಗರಿವಿಲ್ಲದಂತೆಯೇ ಉದುರುತ್ತಿದ್ದವು. ಗುರುಗಳು ಕೂಡ ಪೂಜೆ ಶುರು ಮಾಡಿಬಿಟ್ಟರು. ಅತ್ತ ಬಂಡೆಯ ಸಂದಿಯಲ್ಲಿ ಅಡಗಿಕೊಂಡಿದ್ದ ರಾಜಿ ಸುಮ್ಮನೆ ಅಲ್ಲೇ ಉಸಿರು ಬಿಗಿ ಹಿಡಿದುಕೊಂಡು ಕುಳಿತಿದ್ದ. ಆಗ ಒಳಗಿನಿಂದ ಮರ್ಜಲ, ನಿರಾಳ, ಬೇಗ ಬಲಿಯನ್ನ ತೆಗೆದುಕೊಂಡು ಬಾ ಎಂದ. ಆಗ ಬಂಡೆಯ ಎದುರುಗಡೆ ನಿಂತುಕೊಂಡಿದ್ದ ನಿರಾಳ ಆತ್ಮ ಕೂಡಲೇ ಒಳಗೆ ಹೋಯಿತು. ರಾಜಿ ನಿಧಾನವಾಗಿ ತನ್ನ ತಲೆಯನ್ನ ಹೊರಗೆ ಹಾಕಿ ಒಳಗೇನಾಗುತ್ತಿದೆ ಎಂದು ನೋಡತೊಡಗಿದ. ನಿರಾಳ ಆತ್ಮ ಮರ್ಜಲನ ಮುಂದೆ ನಿಂತು, ಮರ್ಜಲ, ಆ ರಾಜಿ ಈಗಲೇ ಇಲ್ಲಿಗೆ ಓಡಿ ಬಂದಿದ್ದ, ಆದರೆ ಈಗ ನೋಡಿದರೆ ಅವನ ಸುಳಿವೇ ಎಲ್ಲೂ ಕಾಣಿಸುತ್ತಿಲ್ಲ ಎಂದಳು. ಆಗ ಮರ್ಜಲ, ಎಲೈ ದುಷ್ಟ ಹೆಣ್ಣೆ, ನನಗೆ ಸುಳ್ಳು ಹೇಳುತ್ತೀಯ? ನಿನ್ನೊಂದು ಆತ್ಮವಲ್ಲವೇ? ನಿನ್ನನ್ನೇ ಯಾರಾದ್ರೂ ತಪ್ಪಿಸಲು ಸಾಧ್ಯವೇ ಎಂದವನೇ ಗೋಡೆಗೆ ನೇತು ಹಾಕಿದ್ದ ತನ್ನ ಮಂತ್ರದಂಡವನ್ನ ತೆಗೆದುಕೊಂಡ. ಆ ಮಂತ್ರದಂಡವನ್ನ ನೋಡಿದ ನಿರಾಳ ಎದರಿ ಭಯಪಡುತ್ತಾ, ಅಯ್ಯೋ, ನನ್ನನ್ನು ಏನೂ ಮಾಡಬೇಡ, ನಾನು ಹೇಳುತ್ತಿರುವುದು ನಿಜವಾಗಿಯೂ ಸತ್ಯ ಎಂದಳು. ಆದರೂ ಕೇಳದೆ ಮರ್ಜಲ, ನಿನ್ನಾಟವೆಲ್ಲ ನನ್ನ ಹತ್ತಿರ ನಡೆಯದು ನಿರಾಳ, ಈಗಲೇ ಅವನನ್ನ ಇಲ್ಲಿಗೆ ಕರೆದು ತಾ ಹೋಗು ಎಂದವನೇ ತನ್ನ ಮಂತ್ರದಂಡವನ್ನ ನಿರಾಳ ಕಡೆಗೆ ಬೀಸಿದ.
ಆಗ ನಿರಾಳ ಆತ್ಮ ಜೋರಾಗಿ ಗಾಳಿಯಲ್ಲಿ ತೇಲಿ ಹೋಗಿ ಗೋಡೆಗೆ ಅಪ್ಪಳಿಸಿ ಕೆಳಗೆ ಬಿದ್ದು ಬಿಟ್ಟಿತು. ಕೂಡಲೇ ನೋವಿನಿಂದ ಅಮ್ಮ ಎಂದು ಚೀರಿದ ನಿರಾಳ, ಏ ಅಮಾಟಗಾರ ಎಂದವಳೆ ಮತ್ತೆ ಎದ್ದು ಅವನೆಡೆಗೆ ಬಂದಳು. ಆಗ ಮರ್ಜಲ ಮತ್ತೆ ಮಂತ್ರದಂಡವನ್ನ ಬೀಸಿದ. ಈ ಬಾರಿ ಅವಳು ಮತ್ತೆ ದೂರಕ್ಕೆ ಚಿಮ್ಮಿದಳು. ಆಗ ಮರ್ಜಲ, ಏ ಪಿಶಾಚಿ, ನಿನ್ನನ್ನ ಸಾಕಿದ್ದು ನಾನು, ನಾನು ಸಾಕಿದ ನಾಯಿ ನೀನು. ಈ ಮಾಲೀಕ ಹೇಳಿದಂತೆ ನಡೆಯೋದು ನಿನ್ನ ಕೆಲಸ ಅಷ್ಟೇ ಎಂದು ಜೋರಾಗಿ. ಆ ರಾಜಿ ಎಲ್ಲಿದ್ದಾನೆಂದು ಈಗಲೇ ನಾನೇ ನೋಡುತ್ತೇನೆ. ಅವನು ಸಿಕ್ಕಾದ ಮೇಲೆ ನನ್ನ ಸುಮಾರು ವರ್ಷದವರೆಗಿನ ವೃತ ಮುಗಿಯುತ್ತದೆ. ನಾನು ನಿನ್ನೊಬ್ಬಳನ್ನ ಬಲಿ ಕೊಟ್ಟರೆ ಮಾತ್ರ ನಾನು ಅಮರನೆಂದು ತಿಳಿದಿದ್ದೆ. ಆದರೆ ನಿನ್ನ ಜೊತೆಗೆ ಅದೇ ನಕ್ಷತ್ರದಲ್ಲೇ ಸಮಯದಲ್ಲೇ ಹುಟ್ಟಿರುವ ಆ ಕನ್ನಿಯನ್ನು ಬಲಿ ಕೊಡಬೇಕಂತೆ. ಆಗ್ಲೇ ನಾನು ಅಮರನಾಗುವುದು. ಅವನನ್ನ ಬಲಿಕೊಟ್ಟ ನಂತರ ನಿನ್ನನ್ನು ಹಾಗೂ ಆ ಆತ್ಮವನ್ನಿಬ್ಬರನ್ನ ಕೂಡಿ ಹಾಕಿ ಯಾವುದಾದ್ರೂ ಸಮುದ್ರದ ಒಳಗೆ ಬಚ್ಚಿಟ್ಟು ಬಿಡುತ್ತೇನೆ ಎಂದವನೇ ಗಹಗಹಿಸಿ ನಗಾಡತೊಡಗಿದ. ಅದನ್ನು ಕೇಳಿದವನೇ ರಾಜಿ ಕೂಡಲೇ ಆ ಬಂಡೆಯ ಸಂದಿಯೊಳಗೆ ನುಸುಳಿಕೊಂಡ. ತನಗೆ ಉಸಿರಾಡಲು ಕಷ್ಟವಾಗುತ್ತಿದ್ದರೂ ಸಹ ಅದೆಲ್ಲವನ್ನ ಲೆಕ್ಕಿಸದೆ ಮತ್ತಷ್ಟು ಬಂಡೆಯೊಳಗೆ ತೂರಿಕೊಂಡ. ಆಗ ಮರ್ಜಲ, ಏ ರಾಜಿ, ನಿನ್ನೊಬ್ಬನನ್ನ ಬಲಿ ಕೊಟ್ಟು ಬಿಟ್ಟರೆ ನನ್ನ ನೂರಾರು ವರ್ಷದ ವೃತದ ಫಲ ಫಲ ಕೊಟ್ಟು ಬಿಡುತ್ತದೆ. ಈಗ ನಿನಗಿದೆ ನೋಡು ಎಂದವನೇ ಅದ್ಯಾವುದೋ ಮಂತ್ರ ಹೇಳತೊಡಗಿದ. ಅದ್ಯಾವುದೋ ಮಂತ್ರ ಹೇಳುತ್ತಾ ಮರ್ಜಲ ತನ್ನ ತಟ್ಟೆಯಲ್ಲಿದ್ದ ಬಿಳಿಯ ಬಣ್ಣದ ಬೂದಿಯನ್ನ ತೆಗೆದುಕೊಂಡು ತನ್ನ ಮುಂದೆ ದಗದಗನೆ ಉರಿಯುತ್ತಿದ್ದ ಬೆಂಕಿಗೆ ಹಾಕಿದ. ಆಗ ಅಲ್ಲಿ ಯಾವುದೇ ಆಕೃತಿ ಮೂಡಲಿಲ್ಲ. ಆಗ ಅಚ್ಚರದಿಂದ ಮರ್ಜಲ, ತಾಯಿ ಏನಿದು, ನಿನ್ನ ಮಗನಿಗೇನಿದು ಪರೀಕ್ಷೆ? ನನ್ನನ್ನು ನೀನು ಇಷ್ಟು ಬೇಗ ಬಿಟ್ಟು ಕೊಟ್ಟೆಯ? ಇನ್ನೊಂದೇ ಒಂದು ರಕ್ತಾಭಿಷೇಕ ನಿನಗಾದರೆ ಸಾಕು, ನಾನು ಅಮರನಾಗುವೆ ಎಂಬ ಮಾತು ಮರೆತು ಹೋದೆಯ ಎನ್ನುತ್ತಾ ತನ್ನ ಕೈ ಮುಗಿದು ನಿಂತುಕೊಂಡ. ಆದರೆ ಕಾಳಿದೇವಿಯಿಂದ ಯಾವುದೇ ಉತ್ತರ ಬರಲಿಲ್ಲ. ಆಗ ಮರ್ಜಲ, ಹೋ, ನೀನು ಹೇಳಿದ್ಯಲ್ಲವ ತಾಯಿ, ನನ್ನ ಮೃತ್ಯು ಒಂದು ಹೆಣ್ಣಿನಿಂದಲೇ ಎಂದು ಈಗ ಅರ್ಥ ಆಯಿತು ಎಂದವನೇ, ಏ ನಾಯಿ, ಎಲ್ಲಿದ್ದೀಯಾ, ಬೇಗ ಬಾ ಇಲ್ಲಿ ಎಂದು ಕೂಗಿದ. ಆಗ ನಿರಾಳ ಆತ್ಮ ಬಂದು ಮರ್ಜಲನ ಎದುರುಗಡೆ ನಿಂತುಕೊಂಡಿತು. ಹೋಗು, ಬೇಗನೆ ಈ ಕಾಳಿ ಸೀಸೆಯ ಒಳಗೆ ಹೋಗು ಎಂದ. ಆಗ ನಿರಾಳ ನಗುತ್ತಾ, ಯಾಕೇ ಮರ್ಜಲ, ನಿನ್ನ ಮೃತ್ಯು ಹತ್ತಿರವಾಯಿತೆ ಎಂದು ಗಹಗಹಿಸಿ ನಗಾಡತೊಡಗಿದಳು. ಆಗ ಮರ್ಜಲ, ಏ ಪಿಶಾಚಿ, ಮೃತ್ಯು ಹತ್ತಿರವಾಗಲು ನನ್ನ ಜೀವವೇನು ನಿಮ್ಮೆಲ್ಲರಂತೆ ದೇಹದೊಳಗಿಲ್ಲ, ಪ್ರಕೃತಿಯೊಳಗಿದೆ ಎಂದವನೇ ಕೂಡಲೇ ಬೂದಿಯನ್ನ ನಿರಾಳ ಆತ್ಮದ ಮೇಲೆ ಎರಚಿದ. ಆಗ ನಿರಾಳ ಆತ್ಮ ನರಳುತ್ತಾ ಸೀಸೆಯ ಒಳಗೆ ಹೋಗಿಬಿಟ್ಟಿತು. ನಂತರ ಆ ಸೀಸೆಯನ್ನ ಎತ್ತಿ ಕಾಳಿ ಮಾತೆಯ ಪಾದದ ಬಳಿಗಿಟ್ಟ ಮರ್ಜಲ. ನಂತರ ಈ ಪಿಶಾಚಿಯ ಕೈಯಿಂದಾಗದ ಕೆಲಸವನ್ನ ನಾನೇ ಮಾಡಬೇಕಾದ ಒಂದು ಸಂದರ್ಭ ಈಗ ಬಂದಾಗಿದೆ, ನಾನೇ ಹೋಗಿ ದುಷ್ಟ ರಾಜಿಯನ್ನ ಹುಡುಕಿ ತರುತ್ತೇನೆ ಎಂದವನೇ ಅಲ್ಲಿಂದ ಹೊರಡುತ್ತಾನೆ. ರಾಜಿ ಇದ್ದ ಬಂಡೆಯನ್ನ ದಾಟಿ ಅಲ್ಲಿಂದ ಕಾಡಿನೊಳಗೆ ನಡೆಯುತ್ತಾ ಹೋಗುತ್ತಾನೆ.
ಅವನು ಹೋಗುವುದನ್ನೇ ನೋಡುತ್ತಾ ಕುಳಿತಿದ್ದ ರಾಜಿ ಅವನು ಹೋಗುತ್ತಲೇ ಬಂಡೆಯಿಂದ ಎದ್ದು ಆಚೆ ಬಂದವನೇ ಕೂಡಲೇ ನಿರಾಳದೇವಿಯ ಆತ್ಮ ಬಂಧನವಾಗಿದ್ದ ಸೀಸೆಯನ್ನ ತೆಗೆಯುತ್ತಾನೆ. ಆಗ ನಿರಾಳದೇವಿಯ ಆತ್ಮ ಬಿಡುಗಡೆಯಾಗಿ ಹೊರಗೆ ಬಂದು ರಾಜಿ ಎದುರಿಗೆ ನಿಲ್ಲುತ್ತದೆ. ಆಗ ರಾಜಿ, ನಿರಾಳದೇವಿ, ಏನಿದೆಲ್ಲ? ಆ ಮರ್ಜಲನನ್ನ ಕೊಲ್ಲುವುದಾದ್ರೂ ಹೇಗೆ? ಅವನ ಸಂಹಾರವಾದರೂ ಹೇಗೆ ಎಂದು ಕೇಳುತ್ತಾನೆ. ಆಗ ನಿರಾಳದೇವಿ, ರಾಜಿ, ನಿನ್ನನ್ನ ಕೊಲ್ಲುವುದಕ್ಕೆ ಎಂದು ಮರ್ಜಲ ನನ್ನನ್ನ ನಿನ್ನೆಡೆಗೆ ಕಳುಹಿಸಿದ್ದ. ನಾನು ಬಂದಾಗ ನೀನು ಪುಸ್ತಕ ಹಿಡಿದು ಓದುತ್ತಾ ಕುಳಿತಿದ್ದೆ ಎಂದಳು. ಆಗ ರಾಜಿ ಇಂದಿನದನ್ನ ನೆನಪು ಮಾಡಿಕೊಂಡಾಗ ಗೋಡೆಯ ಮೇಲೆ ಉದ್ದುದ್ದ ಕೂದಲಾಕೃತಿ ಮೂಡಿದ್ದು ನಿರಾಳದೇವಿಯದೇ ಎನ್ನುವುದು ತಿಳಿಯುತ್ತದೆ. ನಿರಾಳದೇವಿ ಮುಂದುವರೆದು, ಆದರೆ ಅದ್ಯಾಕೋ ಗೊತ್ತಿಲ್ಲ, ನೀನು ಆ ಬಂಡೆಯ ಹಿಂದೆ ಅಡಗಿರುವುದು ಮಾತ್ರ ದುಷ್ಟ ಮರ್ಜಲನಿಗೆ ತಿಳಿದಿಲ್ಲ ಎಂದಳು. ಆಗ ರಾಜಿ, ಅಂದ್ರೆ ನಾನು ಅಲ್ಲಿರೋದು ನಿನಗೆ ಗೊತ್ತಿತ್ತಾ ಎಂದು ಪ್ರಶ್ನಿಸಿದ. ಹೌದು ಎಂದಳಾಕೆ. ಆಗ ರಾಜಿ, ಹಾಗಿದ್ರೆ ನೀನು ನನ್ನನ್ಯಾಕೆ ಆ ಮರ್ಜಲನಿಗೆ ಒಪ್ಪಿಸಲಿಲ್ಲ ಎಂದು ಕೇಳಿದ ರಾಜಿ. ಆಗ ನಿರಾಳದೇವಿ, ನಿನ್ನನ್ನ ಕೊಲ್ಲುವುದಕ್ಕೆ ಎಂದೇ ನಾನು ನಿನ್ನ ಮನೆಗೆ ಬಂದಿದ್ದು. ಆದರೆ ನಿನ್ನ ಹಾಗೂ ನನ್ನ ಪ್ರಿಯಕರಣ ರುದ್ರಶಂಕರನ ಮುಖದ ಹೋಲಿಕೆ ಒಂದೇ ಆಗಿರುವುದರಿಂದ ನನಗೆ ನಿನ್ನನ್ನ ಸಾಯಿಸುವುದಕ್ಕೆ ಮನಸ್ಸು ಬರಲಿಲ್ಲ ಎಂದಳು. ತಾನೇ ಮುಂದುವರೆದು, ಆದರೆ ನನಗೆ ನಿಜಕ್ಕೂ ಅಚ್ಚರಿಯಾಗಿದ್ದು ಏನೆಂದರೆ ಈ ಕಾಡೆ ಮರ್ಜಲನ ಮನೆ ಇದ್ದ ಹಾಗೆ. ಅಂತಹುದರಲ್ಲಿ ಈ ಬೆಟ್ಟದಲ್ಲಂತೂ ನೂರಾರು ವರ್ಷಗಳಿಂದ ಒಂದೇ ಒಂದು ನರಪ್ರಾಣಿಯೂ ಸುಳಿದಿಲ್ಲ. ಹೀಗಾಗಿ ಮಾನವರ ಸುಳಿವಂತೂ ಇಲ್ಲಿ ಮೊದಲೇ ಇಲ್ಲ. ಹೀಗಾಗಿ ಮರ್ಜಲನ ಶಕ್ತಿಗೆ ಏನೂ ತೊಂದರೆ ಆಗಿಲ್ಲ. ಆದರೂ ಕೂಡ ನೀನು ಆತ ಸತತವಾಗಿ ನೆಲೆಸಿರುವ ಆತನ ಶಕ್ತಿ ಸ್ಥಳವಾಗಿರುವ ಈ ಗುಹೆಯ ಮುಂದಿರುವ ಬಂಡೆಯೊಳಗೆ ಕುಳಿತಿರುವ ವಿಷಯ ಅವನಿಗೆ ತಿಳಿಯದೆಂದರೆ ನನಗಂತೂ ಅದು ನಂಬಲಾಗುತ್ತಿಲ್ಲ. ಆದರೆ ಈಗ ಯೋಚಿಸುವ ಸಮಯವಲ್ಲ. ನಾನು ಮರ್ಜಲನ ಹಿಂಬಾಲಿಸುವೆ. ನೀನು ಹೇಗಾದ್ರೂ ಮಾಡಿ ಇಲ್ಲಿಂದ ತಪ್ಪಿಸಿಕೊಂಡು ಬಿಡು. ಇನ್ಯಾವತ್ತೂ ಇಲ್ಲಿಗೆ ತಲೆ ಹಾಕಬೇಡ ಎಂದವಳೇ ಅವಳು ಅಲ್ಲಿಂದ ಹೊರಗೆ ಹೋದಳು. ರಾಜೆಯು ಕೂಡ ಗುಹೆಯಿಂದ ಓಡುತ್ತಾ ಹೊರಗೆ ಬಂದ. ಆಗ ಮರ್ಜಲ ನಿರಾಳದೇವಿಯ ಆತ್ಮದ ಜುಟ್ಟನ್ನ ಹಿಡಿದುಕೊಂಡು ಗುಹೆಯ ಕಡೆಗೆ ಬರುವುದನ್ನು ನೋಡಿದವನೇ ಮತ್ತದೇ ಬಂಡೆಯೊಳಗೆ ಸೇರಿಕೊಂಡ. ಹೋಮದ ಮುಂದೆ ಕುಳಿತ ಗುರುಗಳು, ಅಮ್ಮನೋರೆ, ಈ ಪರೀಕ್ಷೆಯಲ್ಲಿ ರಾಜಿ ಗೆಲ್ಲಲೇಬೇಕಮ್ಮ, ಇಲ್ಲದೆ ಹೋದರೆ ಅವನ ಸಾವು ಖಂಡಿತ ಎಂದರು. ಮುಂದುವರೆದು, ನಿಮ್ಮಾಶೀರ್ವಾದ ಅವನ ಮೇಲಿರಲಿ ತಾಯಿ ಎಂದು ಮತ್ತೆ ಹೋಮಕ್ಕೆ ತುಪ್ಪ ಹಾಕಿದರು. ರಾಜಿ ಬಂಡೆಯೊಳಗೆ ಹೋಗುತ್ತಲೇ ಕಾಲು ಜಾರಿ ಕೆಳಗೆ ಬಿದ್ದ. ಆತ ಕೆಳಗೆ ಬಿದ್ದ ರಭಸಕ್ಕೆ ಆತನ ಕೈಯಿಂದ ರಕ್ತ ಬರತೊಡಗಿತು. ಅಲ್ಲೇ ಎದ್ದು ಕುಳಿತವನೇ ರಾಜಿ ಕೈಯಲ್ಲಾದ ಪೆಟ್ಟನ್ನೊಮ್ಮೆ ನೋಡಿಕೊಂಡ. ನಂತರ ಎದ್ದವನೇ ಗುಹೆಯೊಳಗೆ ನೋಡಿದ. ಮರ್ಜಲ ನಿರಾಳದೇವಿಯ ಜುಟ್ಟನ್ನ ಹಿಡಿದು ಹೊರಟಿದ್ದ. ಆಗ ರಾಜಿ, ಅಯ್ಯೋ ದೇವ್ರೆ, ನನ್ನಿಂದ ಪಾಪ ಆ ನಿರಾಳದೇವಿಯ ಸ್ಥಿತಿ ಹೀಗಾಯ್ತಲ್ಲ ಎಂದು ದುಃಖಿಸತೊಡಗಿದ. ಮುಂದುವರೆದು, ಏನಾದ್ರೂ ಆಗ್ಲಿ, ಮೊದ್ಲು ಆ ಮರ್ಜಲನ ಹತ್ರ ಹೋಗಿ ನಾನು ನಿಂತ್ಕೋಬೇಕು ಎಂದವನೇ ಎದ್ದ. ಪೂರ್ಣಮ್ಮ ಬೇಡಿಕೊಳ್ಳುತ್ತಿದ್ದದ್ದಕ್ಕೋ ಅಥವಾ ಗುರುಗಳು ಅಮ್ಮನವರ ಪೂಜೆ ಮಾಡುತ್ತಿದ್ದಕ್ಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ರಾಜಿ ಮುಂದೆ ಕತ್ತಲಾವರಿಸಿತು. ಕೂಡಲೇ ರಾಜಿ ಕುಸಿದು ಅಲ್ಲಿಯೇ ಕುಳಿತ.
ಮತ್ತೆ ಏಳಲು ಪ್ರಯತ್ನಿಸುತ್ತಿರುವಾಗಲೇ ಆತನ ಕೈಗೆ ಏನೋ ತಾಕಿದಂತಾಯ್ತು. ನೋಡಿದರೆ ಒಂದಷ್ಟು ತಾಮ್ರದ ಪಟ್ಟಿಯನ್ನ ಸುತ್ತಿಕೊಂಡ ತಾಮ್ರದ ಚೊಂಬೊಂದಿತ್ತು. ಅದನ್ನು ನೋಡಿದವನೇ ರಾಜಿ ಇದೇನು ಎಂದು ಯೋಚಿಸಿ ಮರುಕ್ಷಣವೇ ಹೋ ಇದು ಇದು ರುದ್ರಶಂಕರ ಎಂದನ್ನುವಾಗಲೇ ಗುಹೆಯೊಳಗೆ ಮರ್ಜಲನ ಧ್ವನಿ ಜೋರಾಗಿ ಕೇಳಿಸತೊಡಗಿತು. ಎಲೆ ಹೆಣ್ಣೆ ಹೇಳು, ನೀನು ಆ ಸೀಸೆಯಿಂದ ಹೇಗೆ ಬಿಡಿಸಿಕೊಂಡು ಬಂದೆ ಎಂದವನೇ ಮತ್ತೆ ಮಂತ್ರದಂಡದಿಂದ ಹೊಡೆಯತೊಡಗಿದ. ನಿರಾಳ ಆತ್ಮ ಮತ್ತೆ ಅರಚಿಕೊಳ್ಳಲು ಶುರು ಮಾಡಿತು. ಅಷ್ಟೊತ್ತಿಗಾಗಲೇ ಸೂರ್ಯ ಮೆತ್ತಗೆ ಆಕಾಶದ ಮೇಲೆ ಏರತೊಡಗಿದ್ದ. ಬೆಳಕಾಗುತ್ತಿತ್ತು. ರಾಜಿ ತಡ ಮಾಡದೆ ತನ್ನ ಕೈಯಲ್ಲಿದ್ದ ತಾಮ್ರದ ಚೊಂಬನ್ನ ಬಿಚ್ಚತೊಡಗಿದ. ಹೀಗೆ ಒಂದೊಂದೇ ಒಂದೊಂದೇ ತಾಮ್ರದ ಪಟ್ಟಿಯನ್ನ ತೆಗೆಯುತ್ತಿದ್ದಂತೆ ರಾಜಿಯ ಮೈ ಭಾರವಾಯಿತು. ರಾಜಿ ಕೊನೆಯ ಗಂಟನ್ನ ತೆಗೆದ ಕೂಡಲೇ ತಾಮ್ರದ ಚೊಂಬಿನಲ್ಲಿ ಬಂದಿಯಾಗಿದ್ದ ರುದ್ರಶಂಕರನ ಆತ್ಮ ಬಿಡುಗಡೆ ಹೊಂದಿ ಕೂಡಲೇ ರಾಜಿಯ ಮೈಯಲ್ಲಿ ಸೇರಿಕೊಂಡು ಬಿಟ್ಟಿತು. ಆಗ ರಾಜಿ ಒಂದು ಅರೆಕ್ಷಣ ಮೈಮರೆತು ಕುಳಿತ. ನಂತರ ಎದ್ದು ನಿಂತುಕೊಂಡ ತೇಟ್ ಗರಬಡಿದವನಂತೆ ನಿಂತವನೇ ಗುಹೆಯ ಕಡೆಗೆ ನೋಡಿದ. ನಂತರ ಗುಹೆಯ ಒಳಗೆ ನಡೆದ. ಅಲ್ಲಿಗೆ ಹೋಗುತ್ತಲೇ ನಿರಾಳದೇವಿಗೆ ಹೊಡೆಯುತ್ತಿದ್ದ ಮರ್ಜಲ ರಾಜನ ನೋಡಿದವನೇ, ಆಹಾಹಾ, ಇದೇನು ಬೇಟೆಗಾರ ಬೇಟೆಯ ಬಳಿಗೆ ಹೋಗುವುದು ಬಿಟ್ಟು ಬೇಟೆಯೇ ಬೇಟೆಗಾರನ ಬಳಿಗೆ ಬಂದಿದೆಯಲ್ಲ ಎಂದವನೇ ನಿರಾಳ ದೇವಿಯನ್ನ ಸೀಸೆಯ ಒಳಗೆ ಹಾಕಿ ಬಂದಿ ಮಾಡಿಟ್ಟ. ಆಗ ರಾಜಿ, ಏ ಮರ್ಜಲ, ಹಿಂದೆ ನಿನಗೆ ಬುದ್ಧಿ ಕಲಿಸುವ ಮೊದಲೇ ನೀನು ತಪ್ಪಿಸಿಕೊಂಡು ಬಿಟ್ಟೆ, ಈಗ ನಿನ್ನನ್ನು ಬಿಡುವುದಿಲ್ಲ ಎಂದವನೇ ರಾಜಿ ಕಣ್ಣು ಮುಚ್ಚಿ ಅದ್ಯಾವುದೋ ಮಂತ್ರವನ್ನ ಪಠಿಸತೊಡಗಿದ. ಆಗ ರಾಜಿಯು ರುದ್ರಶಂಕರನಾಗಿ ಬದಲಾಗಿರುವುದನ್ನ ಮರ್ಜಲ ಗ್ರಹಿಸಿದ. ಇಲ್ಲಿಂದ ರಾಜಿಯನ್ನ ರುದ್ರಶಂಕರನೆಂದೇ ಸಂಬೋಧಿಸಲಾಗುವುದು. ನೋಡು ನೋಡುತ್ತಿದ್ದಂತೆಯೇ ಕೈಯನ್ನ ಮುಷ್ಟಿ ಮಾಡಿ ರುದ್ರಶಂಕರ ಮರ್ಜಲನ ಕಡೆಗೆ ಎಸೆದ. ಆಗ ಅವನ ಕೈಯಿಂದ ಒಂದು ಕೇಸರಿ ಬಣ್ಣದ ಬೆಳಕು ಹೊರಟು ಮರ್ಜಲನ ಸುತ್ತಲೂ ಒಂದು ಜೇಡರ ಬಳೆಯ ರೂಪವನ್ನ ತಾಳಿ ಮರ್ಜಲನನ್ನ ಬಂಧಿಸಿತು. ಆಗ ಮರ್ಜಲ ನಗುತ್ತಾ, ಏ ಸನ್ಯಾಸಿ, ನಾನು ಮೊದಲಿನಷ್ಟು ದುರ್ಬಲನಲ್ಲ, ಈಗ ಸುಮಾರು ನೂರು ವರ್ಷಗಳಿಂದ ಶಕ್ತಿ ಪಡೆಯುತ್ತಿರುವೆ ನಾನು. ನೀನು ಬಂದೊಡನೆಯೇ ನಾನು ಬಂದಿಯಾಗಿ ಬಿಡಲು ಇದೇನು ಚಿಕ್ಕ ಮಕ್ಕಳ ಆಟವಾ? ಮರ್ಜಲ ಮಹಾಮಂತ್ರವಾದಿ ಮರ್ಜಲ ಮಹೇಶ್ವರ ಅಹಹ ಎಂದು ಮತ್ತಷ್ಟು ಗಹಗಹಿಸಿ ನಗತೊಡಗಿದ. ಮಾತ್ರವಲ್ಲದೆ ರುದ್ರಶಂಕರ ಅಣೆದ ಬಲೆಯನ್ನ ಒಂದೇ ಒಂದು ಕ್ಷಣದಲ್ಲಿ ಭಸ್ಮ ಮಾಡಿ ಬಿಟ್ಟ. ರುದ್ರಶಂಕರ ಹಾಗೂ ಮರ್ಜಲ್ನ ಮಧ್ಯೆ ಹೀಗೆ ಸುಮಾರು ಹೊತ್ತು ಮಂತ್ರದ ಯುದ್ಧ ನಡೆದೇ ಇತ್ತು. ಕೊನೆಗೆ ರುದ್ರಶಂಕರ ಅದ್ಯಾವುದೋ ಒಂದು ದೀರ್ಘ ಮಂತ್ರವನ್ನ ಹೇಳತೊಡಗಿದ. ಆಗ ಅವನ ಕೈಯಲ್ಲೊಂದು ವಜ್ರಾಯುಧ ಪ್ರತ್ಯಕ್ಷವಾಯಿತು. ಆಗ ರುದ್ರಶಂಕರ ಮನಸ್ಸಿನಲ್ಲಿ, ಗುರುಗಳೇ, ನೀವು ಕೊಟ್ಟ ಈ ವಜ್ರಾಯುಧವನ್ನ ಪ್ರಯೋಗ ಮಾಡುವ ಸಮಯ ಈಗ ಬಂದಿದೆ. ನಿಮ್ಮ ಈ ಶಿಷ್ಯನ ಕೊನೆಯ ಪ್ರಯತ್ನ ಇದು. ಇಲ್ಲದೆ ಹೋದರೆ ಮುಗ್ಧ ರಾಜ್ಯ ಜೀವ ಆ ದುಷ್ಟ ಮರ್ಜಲನಿಗೆ ಬಲಿಯಾಗಬೇಕಾಗುತ್ತದೆ. ನೀವೇ ಕಾಪಾಡಿ ಎಂದವನೇ ಮರ್ಜಲ್ನ ಮೇಲೆ ದಾಳಿ ಮಾಡಲು ಹೋದ. ಆಗ ಮರ್ಜಲ ಆ ಆಯುಧವನ್ನ ನೋಡಿದವನೇ ಹೆದರಿ ಓಡತೊಡಗಿದ. ಆದರೂ ಬಿಡದೆ ರುದ್ರಶಂಕರ ಗುಹೆಯಿಂದ ಹೊರ ಹೋಗುವ ಮೊದಲೇ ಅವನನ್ನ ಹಿಡಿದು ಮತ್ತೆ ಒಳಗೆಳೆದ. ಮುಂದೆ ಬಂದವನೇ ತನ್ನ ಆಯುಧವನ್ನ ಎತ್ತಿ ಮರ್ಜಲ್ನ ಎದೆಗೆ ಚುಚ್ಚಿ ಅವನ ಎದೆ ಸೀಳಿದ. ಕೂಡಲೇ ಮರ್ಜಲ್ನ ಎದೆ ಬಾಯಿ ತೆರೆದು ಅಲ್ಲಿಂದ ರಕ್ತ ಹೊರ ಬರತೊಡಗಿತು. ಮರ್ಜಲ ನರಳುತ್ತಾ ಅಲ್ಲಿಯೇ ಕಣ್ಮುಚ್ಚಿದ. ನಂತರ ರುದ್ರಶಂಕರ ಸೀಸೆ ಬಾಟಲಿಯನ್ನ ತೆಗೆಯಬೇಕೆನ್ನುವಷ್ಟರಲ್ಲಿ ಮತ್ತೆ ಎದ್ದ ಮರ್ಜಲ.
ಜೋರಾಗಿ ಹಿಂದೆಯಿಂದ ರುದ್ರಶಂಕರನ ಕತ್ತನ್ನ ಹಿಡಿದವನೇ ಮೂರು ಸಾರಿ ತಿರುಗಿಸಿ ಗೋಡೆಗೆ ಎಸೆದ. ಆಗ ರುದ್ರಶಂಕರ ಅಮ್ಮ ಎಂದು ಕೂಗುತ್ತಾ ನೆಲಕ್ಕೆ ಬಿದ್ದ. ಇತ್ತ ಅಮ್ಮನವರ ಮುಂದೆ ಕುಳಿತ ಪೂರ್ಣಮ್ಮ ಕಂಬನಿ ಮಿಡಿಯುತ್ತಲೇ ಅಮ್ಮನವರನ್ನ ನೆನೆಯುತ್ತಿದ್ದರು. ಇತ್ತ ಗುರುಗಳು ಹೋಮದಲ್ಲಿ ತುಪ್ಪ ಹಾಕುತ್ತಲೇ ಅಮ್ಮನವರ ಮಂತ್ರ ಜಪಿಸುತ್ತಲೇ, ತಾಯಿ ನಿನ್ನ ಮಗನಮ್ಮ ಅವನು, ಪೂರ್ಣಮ್ಮ ನಿನ್ನಲ್ಲಿಗೆ ಹರಕೆ ಹೊತ್ತು ರಾಜಿಯನ್ನ ಎತ್ತಿದ್ದಾನೆ, ನೀನು ಮರೆತೆಯೇ ತಾಯಿ, ನಿನ್ನ ವರಪ್ರಸಾದವನ್ನ ಅದ್ಯಾವುದೋ ದುಷ್ಟನ ಅಮರತ್ವಕ್ಕಾಗಿ ಬಲಿ ಕೊಡುವೆಯೇ ತಾಯಿ, ರಾಜಿಯನ್ನ ನೀನು ಕರುಣಿಸಿದ್ದು ಆ ಪಾಪಿ ಬಲಿಗಾಗಿಯ, ದಯವಿಟ್ಟು ನಿನ್ನ ಕರುಣೆಯ ಕಣ್ಣು ತೆರೆ ತಾಯಿ ಎನ್ನುತ್ತಾ ಮತ್ತೆ ತುಪ್ಪವನ್ನ ಹಾಕತೊಡಗಿದರು. ಆಗ ಅಮ್ಮನವರ ದೇವಸ್ಥಾನದ ಒಳಗೆ ಜೋರಾಗಿ ಗಾಳಿ ತುಂಬಿಕೊಂಡಿತು. ಆಗ ದೇವಸ್ಥಾನದ ಗಂಟೆಗಳೆಲ್ಲ ಜೋರಾಗಿ ಒಡೆದುಕೊಳ್ಳತೊಡಗಿದವು. ಅದನ್ನು ನೋಡಿ ಗುರುಗಳು, ತಾಯಿ ಅಂತೂ ಕಣ್ಣು ಬಿಟ್ಟೆಯಲ್ಲಮ್ಮ, ಈಗ ರಾಜ್ಯ ಜವಾಬ್ದಾರಿ ಸಂಪೂರ್ಣ ನಿನಗೇನೆ ಎಂದವರೇ ಕಣ್ಮುಚ್ಚಿ ಧ್ಯಾನಕ್ಕೆ ಕುಳಿತುಕೊಂಡರು. ಇತ್ತ ರಾಜ್ಯ ದೇಹದಿಂದ ರುದ್ರಶಂಕರನನ್ನ ಮರ್ಜಲ ಹೊರತೆಗೆದು ಅವನನ್ನ ಒಂದು ಸೀಸೆಯಲ್ಲಿ ಬಂಧಿಸಿಟ್ಟ. ಈಗ ನಿರಾಳ ಹಾಗೂ ರುದ್ರಶಂಕರ ಇಬ್ಬರು ಸೀಸೆಯಲ್ಲಿ ಬಂದಿಯಾಗಿಟ್ಟರು. ಮರ್ಜಲ ರುದ್ರವಾಗಿ ನಗುತ್ತಾ ಎರಡು ಸೀಸೆಗಳನ್ನ ತೆಗೆದುಕೊಂಡು ಇನ್ನೇನು ಗುಹೆ ಬಿಟ್ಟು ಹೊರಗೆ ಹೆಜ್ಜೆ ಇಡಬೇಕು ಎನ್ನುವಷ್ಟರಲ್ಲಿ ಗುಹೆಯ ಬಾಗಿಲು ದಿಗ್ಬಂಧನವಾಗಿತ್ತು. ಆತನಿಗೆ ಹೊರಗೆ ಹೆಜ್ಜೆ ಇಡಲಾಗಲೇ ಇಲ್ಲ. ಮರ್ಜಲನಿಗೆ ಏನಾಗುತ್ತಿದೆ ಎಂಬುದೇ ತಿಳಿಯದಾಯಿತು. ನೋಡು ನೋಡುತ್ತಿದ್ದಂತೆ ಇಡೀ ಗುಹೆ ಗಾಳಿಯಿಂದ ತುಂಬಿ ಹೋಯಿತು. ಎಲ್ಲೆಲ್ಲೂ ಧೂಳು ತುಂಬಿಕೊಂಡಿತು. ಎರಡು ನಿಮಿಷಗಳ ಕಾಲ ಏನಾಗುತ್ತಿದೆ ಎಂಬುದು ಮರ್ಜಲನಿಗೆ ತಿಳಿಯದೇ ಹೋಯಿತು. ಬೆಳಗಿನ ಜಾವವಾದರೂ ಗುಹೆಯಲ್ಲಿ ಮಾತ್ರ ಕತ್ತಲು ತುಂಬಿಕೊಂಡೇ ಇತ್ತು. ನಂತರ ಇಡೀ ವಾತಾವರಣ ಶಾಂತಿಯಾದ ಮೇಲೆ ಮರ್ಜಲ ಕಣ್ಣುಜ್ಜುತ್ತಾ ಬಿದ್ದಿದ್ದ ರಾಜಿಯತ್ತ ನೋಡಿದ. ಆದರೆ ರಾಜಿ ಅಲ್ಲಿರಲಿಲ್ಲ. ಆಗ ಮರ್ಜಲ ರಾಜಿಯನ್ನ ಹುಡುಕತೊಡಗಿದ. ಆದರೆ ರಾಜಿ ಮಾತ್ರ ಎಲ್ಲೂ ಕಾಣಿಸಲೇ ಇಲ್ಲ. ಆಗ ಒಂದು ಬೆಳಕು ಅದ್ಯಾವುದೋ ಸಂದಿಯಿಂದ ಬಂದಿತು. ಮರ್ಜಲ ಆ ಬೆಳಕನ್ನೇ ನೋಡುತ್ತಿದ್ದ. ನೋಡು ನೋಡುತ್ತಿದ್ದಂತೆ ಆ ಬೆಳಕು ರಾಜಿಯ ಮೈ ಮೇಲೆ ಬಿದ್ದಿತು. ರಾಜಿ ಮಾತ್ರ ಎಚ್ಚರ ತಪ್ಪಿದ್ದ. ಆ ಬೆಳಕು ಬಿದ್ದ ತಕ್ಷಣವೇ ರಾಜಿಯ ದೇಹ ಗಾಳಿಯಲ್ಲಿ ಎದ್ದು ನಿಂತುಕೊಂಡಿತು. ನೋಡು ನೋಡುತ್ತಿದ್ದಂತೆ ಗಾಳಿಯಲ್ಲಿ ನಿಂತಹ ದೇಹದ ಮೇಲೆ ಗುಹೆಯ ಒಳಗೆ ಸ್ಥಾಪನೆಯಾಗಿದ್ದ ಕಾಳಿ ಮಾತೆಯ ಕಾಳಬಳಿಗೆ ಇದ್ದಂತಹ ಕೆಂಪು ಸೀರೆ ಬಂದು ಸುತ್ತಿಕೊಂಡಿತು. ರಾಜಿಗೆ ತೇಟೊಂದು ಹೆಣ್ಣಿನಂತೆ ಸೀರೆ ಸುತ್ತಿಕೊಂಡು ಬಿಟ್ಟಿತು. ದೇಹ ಮಾತ್ರ ಗಾಳಿಯಲ್ಲಿ ಹಾರುತ್ತಲೇ ಇತ್ತು. ಅತ್ತ ಅಮ್ಮನವರ ಪ್ರವೇಶ ರಾಜಿಯ ದೇಹದೊಳಗಾಯಿತು. ನೋಡು ನೋಡುತ್ತಿದ್ದಂತೆಯೇ ರಾಜಿಯ ಹಣೆಯ ಮೇಲೆ ಬಿಂದಿ ದೊಡ್ಡದಾಗಿ ಮೂಡಿತು. ಕೂದಲುಗಳು ಉದ್ದುದ್ದವಾಗಿ ಕೆದರಿ ಹಾರತೊಡಗಿದವು. ಕೆಂಪು ಸೀರೆಯಂತೂ ಅತಿ ದೊಡ್ಡದಾಗಿ ಗಾಳಿಯಲ್ಲಿ ತೇಲುತ್ತಲೇ ಇತ್ತು. ಭಯಂಕರವಾಗಿತ್ತು ರೂಪ. ಅದನ್ನು ನೋಡಿದವನೇ ಮರ್ಜಲ, ಎಲೆ ಹೆಣ್ಣೆ, ನೀನ್ಯಾವ ಬ್ರಹ್ಮರಾಕ್ಷಸಿ ಎಂದು ಕೇಳಿದ. ನಿನ್ನಂತಹ ರಾಕ್ಷಸನಿಗೆ ರಾಕ್ಷಸಿ, ಬ್ರಹ್ಮ ರಾಕ್ಷಸಿಗಿಂತಲೂ ಮಿಗಿಲು ನಿನ್ನಂತವನಿಗೆ ಎಂದರು. ಆಗ ಮರ್ಜಲ, ನೀನು ನನ್ನನ್ನ ಏನು ಮಾಡುವುದಕ್ಕೂ ಆಗುವುದಿಲ್ಲ ಎಂದ.
ಆದರೆ ಒಳಗೊಳಗೆ ತುಂಬಾ ಹೆದರಿದ್ದ ಮರ್ಜಲ. ಹೀಗಾಗಿ ಕಾಳಿಯನ್ನು ನೆನೆಯುವುದನ್ನೇ ಮರೆತು ಹೋಗಿದ್ದ. ಅದಕ್ಕುತ್ತರವಾಗಿ ಅಮ್ಮನವರು, ಏ ಮರ್ಜಲ, ನಿನ್ನ ಆಟ ಇಂದಿಗೆ ಮುಗಿಯಿತು. ನಾನೇ ಪೂರ್ಣಮ್ಮನಿಗೆ ರಾಜಿಯನ್ನ ವರಪ್ರಸಾದವಾಗಿ ನೀಡಿದ್ದೆ. ರಾಜಿಯ ಹುಟ್ಟು ಆಗಿದ್ದೆ ನಿನ್ನ ಸಂಹಾರಕ್ಕಾಗಿ. ಈ ಕ್ಷಣದವರೆಗೂ ನಿನ್ನಾಟ ಇಂದಿಗೆ ಎಲ್ಲವೂ ಮುಕ್ತಾಯ ಎಂದರು. ಆಗ ಮರ್ಜಲ, ನನ್ನ ಸಾವು ನಿನ್ನಿಂದ ಅಸಾಧ್ಯ ಎಂದವನೇ ತನ್ನ ಮಂತ್ರದಂಡವನ್ನ ಎತ್ತಿ ಅದ್ಯಾವುದೋ ಮಂತ್ರವನ್ನ ಹೇಳಿ ಅಮ್ಮನವರ ಕಡೆಗೆ ಕೈ ಮಾಡಿದ. ಆಗ ಅವನ ಮಂತ್ರದಂಡದಿಂದ ಒಂದು ಪಿಶಾಚಿ ಹೊರಟು ಅಮ್ಮನವರ ಹತ್ತಿರ ಬರುತ್ತಿದ್ದಂತೆ ಅಮ್ಮನವರು ಬರೀ ಒಂದು ದೃಷ್ಟಿ ಬೀರಿದ್ದಷ್ಟೇ. ಆಗ ಪಿಶಾಚಿ ಸುಟ್ಟು ಭಸ್ಮವಾಗಿ ಬಿಟ್ಟಿತ್ತು. ಮುಂದುವರೆದು ಅಮ್ಮನವರು, ನಿನ್ನ ಸಾವನ್ನ ನಿರಾಳ ಸುಂದರಿ ಪುಸ್ತಕದಲ್ಲಿ ನೀನು ಬಚ್ಚಿಟ್ಟಿರುವುದು ನನಗೆ ಗೊತ್ತು. ನಿನ್ನ ಜೀವವಿರುವುದು ನಿನ್ನ ದೇಹದಲ್ಲಲ್ಲ, ಆ ನಿರಾಳ ಸುಂದರಿ ಪುಸ್ತಕದಲ್ಲಿ ಎಂಬುದು ನನಗೆ ತಿಳಿದಿಲ್ಲವೆಂದುಕೊಂಡಿದ್ದೀಯೇನೋ? ನಿನ್ನಂತಹ ಕೋಟ್ಯಾನುಕೋಟಿ ನರರಿಗೆ ಜನ್ಮವಿಕ್ಕಿದವಳು ನಾನು, ನೀನ್ಯಾವ ಲೆಕ್ಕ ನನಗೆ ಎಂದವರೇ ಒಂದು ಕ್ಷಣ ರಾಜಿಯ ಬ್ಯಾಗ್ ಕಡೆಗೆ ದೃಷ್ಟಿ ಬೀರಿದರು. ಆಗ ಬಂಡೆಯ ಒಳಗೆ ಬಿದ್ದಂತಹ ಬ್ಯಾಗಲ್ಲಿದ್ದ ನಿರಾಳ ಸುಂದರಿ ಪುಸ್ತಕ ದಗದಗನೆ ಉರಿಯತೊಡಗಿತು. ಅಮ್ಮನವರು ಮುಂದುವರೆದು, ನಿನ್ನ ಸಂಹಾರ ನನಗೇನೂ ಕಷ್ಟವಲ್ಲ, ಆದರೆ ಪ್ರತೀಕಾರಕ್ಕೆ ಕಾಯುತ್ತಿರುವ ಆ ಎರಡು ಜೀವಗಳಿಗೆ ಈ ಅವಕಾಶ ನಾನು ಕೊಡುವೆ ಎಂದವರೇ ಸೀಸದ ಬಾಟಲಿಯಿಂದ ಎರಡು ಆತ್ಮಗಳನ್ನ ಹೊರಗೆ ತೆಗೆದರು. ಆಗ ಹೊರಗೆ ಬಂದ ರುದ್ರಶಂಕರ ಹಾಗೂ ನಿರಾಳ ಸುಂದರಿಯ ಆತ್ಮ ರಾಜಿಯ ದೇಹವನ್ನ ಅಂದರೆ ಅಮ್ಮನವರ ದೇಹವನ್ನ ಸೇರಿಕೊಂಡವು. ಆಗ ಮರ್ಜಲನಿಗೆ ಕಾಳಿದೇವಿ ಹೇಳಿದ ಮಾತು ನೆನಪಿಗೆ ಬಂದಿತ್ತು, ನಿನ್ನ ಸಾವು ಒಂದು ಹೆಣ್ಣಿನಿಂದಲೇ ಎಂಬುದು. ಆಗ ಮರ್ಜಲ ಹೆದರಿ ಓಡತೊಡಗಿದ. ಅಷ್ಟರಲ್ಲಾಗಲೇ ಅಮ್ಮನವರು ವ್ಯಾಘ್ರರೂಪ ತಾಳಿ ಆಗಿತ್ತು. ಈ ಶಿವೆ ಶಿವತಾಂಡವರಂತೆ ನಾಟ್ಯ ಮಾಡುತ್ತಿದ್ದರು. ಭೋರ್ಗರೆವ ಜಲಪ್ರವಾಹದಂತೆ ಅಮ್ಮನವರ ಕಣ್ಣೋಟ ಮರ್ಜಲನ ಮೇಲೆ ದೃಷ್ಟಿ ಬೀರಿದ್ದವು. ಓಡುತ್ತಿದ್ದ ಮರ್ಜಲನನ್ನ ಅಮ್ಮೋರು ಎತ್ತಿ ಬಿಸಾಡಿದರು. ಕೊನೆಗೆ ಅವನನ್ನ ತಮ್ಮ ಕಾಲಡಿಗೆ ಹಾಕಿ ಮೇಲೆ ತ್ರಿಶೂಲ ಹಿಡಿದು ನಾಲಗೆಯನ್ನ ಹೊರಗೆ ಹಾಕಿ ವ್ಯಾಘ್ರನಂತೆ ಆರ್ಭಟಿಸುತ್ತಾ ಮರ್ಜಲ ಮೇಲೆ ತ್ರಿಶೂಲ ಎರೆದರು. ಮರ್ಜಲ ಕೆಳಗೆ ಬಿದ್ದು ತ್ರಿಶೂಲ ತನ್ನೆಡೆಗೆ ಬರುವಾಗ ಒಮ್ಮೆ ಮೇಲೆ ನೋಡಿದ. ಆಗ ಅವನಿಗೊಮ್ಮೆ ರಾಜಿ ತ್ರಿಶೂಲ ಎರಿದಂತೆ, ಮತ್ತೊಮ್ಮೆ ರುದ್ರಶಂಕರ ತ್ರಿಶೂಲ ಎರಿದಂತೆ, ಇನ್ನೊಮ್ಮೆ ನಿರಾಳದೇವಿ ತ್ರಿಶೂಲ ಎರಿದಂತೆ, ಕೊನೆಗೆ ಅಮ್ಮನವರು ಬುಸುಗುಡುತ್ತಾ ಮರ್ಜಲನ ಎದೆಗೆ ತ್ರಿಶೂಲ ಇರಿದಂತಾಯಿತು. ಅತ್ತ ಬ್ಯಾಗಲ್ಲಿದ್ದಂತಹ ನಿರಾಳ ಸುಂದರಿ ಪುಸ್ತಕ ಸಂಪೂರ್ಣವಾಗಿ ಸುಟ್ಟು ಹೋಯಿತು. ಇತ್ತ ಮರ್ಜಲನು ಸತ್ತು ಹೋದ. ನಂತರ ಅಮ್ಮನವರು ಶಾಂತರಾದರು. ಕೊನೆಗೆ ರಾಜ ದೇಹದಿಂದ ಅಮ್ಮನವರು, ನಿರಾಳದೇವಿ ಹಾಗೂ ರುದ್ರಶಂಕರ ಹೊರಗೆ ಬಂದರು. ಆಗ ಅಮ್ಮನವರು ರುದ್ರಶಂಕರ ಹಾಗೂ ನಿರಾಳದೇವಿಯ ಆತ್ಮಗಳನ್ನ ತಮ್ಮ ಉಸಿರೊಳಗೆ ಬೆರೆಸಿಕೊಂಡು ಅವರಿಗೆ ಆರೈಸಿದರು. ನಂತರ ರಾಜಿಗೆ ಆಶೀರ್ವದಿಸಿ ಆತ ಗುಣಮುಖನಾಗುವಂತೆ ಮಾಡಿ ಅವನನ್ನ ತಮ್ಮ ದೇವಸ್ಥಾನಕ್ಕೆ ಕರೆಯಿಸಿಕೊಂಡರು.
ಅತ್ತ ಅಮ್ಮನವರ ಮುಂದೆ ಧ್ಯಾನದಲ್ಲಿ ಕುಳಿತಿದ್ದ ಪೂರ್ಣಮ್ಮನ ಮುಂದೆ ಗುರುಗಳು ಹಾಗೂ ರಾಜಿ ಇಬ್ಬರು ಹಾಜರಾದರು. ಪೂರ್ಣಮ್ಮ ರಾಜಿಯನ್ನು ನೋಡಿ ತುಂಬಾ ಖುಷಿಗೊಂಡರು. ನಂತರ ಅಮ್ಮನವರಿಗೆ ಪೂಜೆ ಮಾಡಿಸಿದರು. ಅದೆಲ್ಲವೂ ಆದ ಮೇಲೆ ರಾಜಿ, ಗುರುಗಳೇ, ಅವತ್ತು ಸಿನಿಮಾ ಥಿಯೇಟರ್ ಅಲ್ಲಿ ಒಬ್ಬ ಮುದುಕ ಬಂದು ರುದ್ರಶಂಕರ ಬೆಟ್ಟಕ್ಕೆ ಹೋಗು ಎಂದದ್ದು ಯಾರು ಎಂದು ಕೇಳಿದ. ಆಗ ಗುರುಗಳು ನಗುತ್ತಾ, ಅದು ಬೇರೆ ಯಾರೂ ಅಲ್ಲ, ಅದು ಅಮ್ಮನವರೇ ಎಂದರು. ಆಗ ರಾಜಿ, ಗುರುಗಳೇ, ಮರ್ಜಲ ತನ್ನ ಜೀವವನ್ನ ಒಂದು ಪುಸ್ತಕದಲ್ಲಿ ಅದನ್ನು ತನ್ನ ಹತ್ತಿರವೇ ಇಟ್ಟುಕೊಳ್ಳಬಹುದಿತ್ತಲ್ಲ, ಅದನ್ನು ಯಾಕೆ ಆತ ಲೈಬ್ರರಿಯಲ್ಲಿಟ್ಟ ಎಂದು ಕೇಳಿದ. ಆಗ ಗುರುಗಳು, ದುಷ್ಟರು ಯಾವತ್ತಿಗೂ ತಮ್ಮ ಸಾವನ್ನ ಹತ್ತಿರವಿಟ್ಟುಕೊಳ್ಳುವುದಿಲ್ಲ. ಆ ಪುಸ್ತಕದಲ್ಲಿ ಜೀವವಿಟ್ಟಿರುವುದು ಯಾರಿಗೂ ಗೊತ್ತಿರಲಿಲ್ಲ, ಸ್ವತಃ ನಿರಾಳದೇವಿಗೂ ಕೂಡ. ಅವಳ ಆತ್ಮವನ್ನು ಆತ ಹಿಂಸಿಸಿ ಆ ಪುಸ್ತಕವನ್ನ ಓದಿದವರನ್ನ ಆತ ನಿರಾಳದೇವಿಯಿಂದ ಸಾಯಿಸುತ್ತಿದ್ದ. ಆದರೆ ಆಗಲೇ ಮರ್ಜಲ್ನ ದಾಸಿಯಾಗಿದ್ದ ನಿರಾಳದೇವಿ ಯಾವತ್ತಿಗೂ ಯಾಕೆ ಸಾಯಿಸಬೇಕು ಎಂದು ಕೇಳಲಿಲ್ಲ. ಅಕಸ್ಮಾತ್ ಆಕೆ ಕೇಳಿದ್ದರೂ ಸಹಿತ ಮರ್ಜಲ ಯಾವತ್ತಿಗೂ ಆಕೆಗೆ ಉತ್ತರಿಸುತ್ತಿರಲಿಲ್ಲ, ತನ್ನ ಸಾವನ್ನ ತಾನೇ ಬಹಿರಂಗಪಡಿಸುತ್ತಿರಲಿಲ್ಲ ಎಂದರು. ಮುಂದುವರೆದು ರಾಜಿಗೆ ತಾವೇ, ಹೆದರಬೇಡ ರಾಜಿ, ಆಗುವುದೆಲ್ಲ ಒಳ್ಳೆಯದಕ್ಕೆ. ಇನ್ನು ಮುಂದೆ ನಿನ್ನ ಮೇಲೆ ಆ ಅಮ್ಮನವರ ಶ್ರೀರಕ್ಷೆ ಸದಾ ಇರುತ್ತದೆ ಎಂದು ಆಶೀರ್ವದಿಸಿದರು. ನಂತರ ಎಲ್ಲರೂ ಭಕ್ತಿ ಪರವಶವಾಗಿ ಅಮ್ಮನವರ ಮುಂದೆ ಕೈ ಮುಗಿದು ನಿಂತುಕೊಂಡರು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಏನಾದ್ರೂ ಒಪಿನಿಯನ್ ಇದ್ರೆ ಅದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.